ನಮಸ್ಕಾರ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. amruthadhaare ಧಾರಾವಾಹಿ ಹೆಚ್ಚು ಜನರ ಮನಸ್ಸು ಗೆದ್ದಿದೆ ಅನ್ನೋದು ಗೊತ್ತಿದೆ. ಪ್ರತಿ ಎಪಿಸೋಡ್ಗಳು ತುಂಬಾನೇ ಅಚ್ಚುಕಟ್ಟಾಗಿ ಮೂಡಿ ಬರ್ತಿದೆ. ಈ ಸೀರಿಯಲ್ನಲ್ಲಿ ಸಖತ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. ಇನ್ನೇನು ಗೌತಮ್ ಅಮ್ಮ ಸಿಕ್ಕೇ ಬಿಟ್ರು ಅಂತ ಅಂದುಕೊಳ್ಳೋ ಅಷ್ಟರಲ್ಲೇ ಮತ್ತೆ ಸ್ಟೋರಿಗೆ ತಿರುವು ಪಡೆದುಕೊಳ್ತಾನೆ ಇದೆ. ಭೂಪತಿ ಸುಧಾ ಕೈಗೆ ಹಣ ಕೊಡೋದನ್ನ ಜಯದೇವ್ ರೆಕಾರ್ಡ್ ಮಾಡಿರ್ತಾನೆ. ಸುಧಾ ಭೂಪತಿಗೆ ಹಣ ವಾಪಸ್ ಮಾಡ್ತಾಳೆ. ಬಳಿಕ ಭೂಮಿಕಳಿಗೆ ತುಲಾಭಾರ ಮಾಡಲು ಎಷ್ಟು ಹಣ ಬೇಕು ಅಂತ ಕೇಳ್ತಾಳೆ. ಅಮ್ಮನ ಆರೋಗ್ಯ ಸರಿಯಾಗಬೇಕಾದ್ರೆ ತುಲಾಭಾರ ಮಾಡಿಸ್ಬೇಕು ಅತ್ತಿಗೆ ಅಂತ ಹೇಳ್ತಾಳೆ. ಅದಕ್ಕೆ ಹೆಚ್ಚು ಹಣ ಬೇಕಾಗುತ್ತೆ ಅಂತ ಭೂಮಿಕಾ ಹೇಳ್ತಾಳೆ. ನೀನು ಸಂಕಲ್ಪ ಮಾಡ್ಕೋ, ಎಲ್ಲವೂ ತಾನಾಗೆ ಆಗುತ್ತೆ ಅಂತ ಹೇಳ್ತಾಳೆ. ಅದರಂತೆಯೇ ಗೌತಮ್ ನಮ್ಮಣ್ಣ ಅನ್ನೋ ವಿಷಯ ಸುಧಾಳಿಗೆ ಹೇಳಲಾರದಷ್ಟು ಸಂತೋಷ ಆಗುತ್ತೆ. ಭೂಮಿಕಾಳ ಪಾಸಿಟಿವ್ ಮಾತುಗಳನ್ನ ನೆನೆದು ಸುಧಾ ಇನ್ನೂ ಹೆಚ್ಚು ಖುಷಿಯಾಗ್ತಾಳೆ. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ಹೌದು, ಸುಧಾ ಮತ್ತು ಗೌತಮ್ ಅಮ್ಮ ಕೊನೆಗೂ ಅವರ ಮನೆಗೆ ಬಂದರೂ ಅವರೇ ನಮ್ಮಮ್ಮ ಅಂತ ಗೊತ್ತಾಗ್ತಲೇ ಇಲ್ಲ. ಅಮ್ಮ ತಂಗಿ ಇಬ್ಬರು ಅಪಘಾತದಲ್ಲಿ ತೀರಿಕೊಂಡ್ರು ಅನ್ನೋ ನೋವಿನಲ್ಲೇ ಗೌತಮ್ ಇದ್ದಾನೆ. ಆದ್ರೆ ಇದೀಗ ಸುಧಾ ಅವರಮ್ಮನ ಫೋಟೋ ನೋಡಿ ನಮ್ಮಣ್ಣ ಗೌತಮ್ ಅಂತ ಸಂತೋಷ ಪಡ್ತಾಳೆ. ಅವರಮ್ಮನಿಗೆ ವಿಷಯ ಮುಟ್ಟಿಸಲು ಓಡಿ ಹೋಗ್ತಾಳೆ. ಅಷ್ಟರಲ್ಲಿಯೇ ಕತೆ ಮತ್ತೊಂದು ರೀತಿ ಚೇಂಜ್ ಆಗುತ್ತೆ. ನಿನ್ನೆ ಸಂಚಿಕೆಯಲ್ಲಿ ಶಾಕ್ ಆಗುವಂತಹ ಇನ್ಸಿಡೆಂಟ್ಗಳು ನಡೆದಿವೆ. ಮಗಳ ಸ್ಕೂಲ್ಗೆ ಹೋಗ್ಬೇಕು ಅಂತ ಸುಧಾ ಸುಳ್ಳು ಹೇಳಿ ಭೂಪತಿಯ ಮನೆಗೆ ಹೋಗಿದ್ದಾಳೆ. ಭೂಪತಿ ಅಮ್ಮನಿಗೆ ಸಹಾಯ ಮಾಡ್ತೀನಿ ಅಂತ ಕರೆಸಿಕೊಂಡಿರ್ತಾನೆ. ಆದ್ರೆ ಅಲ್ಲಿ ಜಯದೇವ್ ಸುಧಾಳನ್ನ ನೋಡಿ ಶಾಕ್ ಆಗ್ತಾನೆ. ಈ ವಿಷಯ ಗೌತಮ್ಗೆ ಗೊತ್ತಾಗಿ ಸುಧಾಳ ಮೇಲೆ ಕೆಂಡ ಕಾರ್ತಾನೆ. ಶಕುಂತಲಾ ಸುಧಾಳನ್ನ ಹೊರಹಾಕಲು ಇದೊಳ್ಳೆ ಚಾನ್ಸ್ ಅಂತ ಅಣ್ಣನ ಬಳಿ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಇದಿಷ್ಟು ಡಿಸೆಂಬರ್ 30ರ ಸಂಚಿಕೆಯ ಸ್ಟೋರಿ. ಹಾಗಾದ್ರೆ ಮುಂದಿನ ಎಪಿಸೋಡ್ನಲ್ಲಿ ಗೌತಮ್ ಕೋಪ ಹೇಗಿರುತ್ತೆ, ಸುಧಾನ ಮನೆಯಿಂದ ಹೊರಗಾಗ್ತಾರಾ ಕಾದು ನೋಡೋಣ. ನೋಡ್ತಾ ಇರಿ BNTV, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.